ಹಲೋ ಗೈಸ್, ನಮಸ್ಕಾರ ಎಲ್ಲರಿಗೂ ಸ್ವಾಗತ ಹೊಸ ವಿಡಿಯೋಗೆ. ನಿಮ್ಮ ಪ್ರೀತಿಯ ಕನ್ನಡಿಗ Prince, welcome to Prince of YouTube channel. So first of all video start ಮಾಡೋಕ್ಕಿಂತ ಮುಂಚೆ ಎಲ್ಲರಿಗೂ thank you so much. ನಿನ್ನೆ ಸೆವೆಂಟಿ ಕೆ ರೀಚ್ ಮಾಡಿದ್ದೀರಾ, ಲೈವಲ್ಲಿ ರೀಚ್ ಮಾಡಿದ್ರಿ. So thank you so much. ತುಂಬಾ ಖುಷಿ ಆದ ತುಂಬಾ ಖುಷಿ ಆಗೋದೆ. ಜೊತೆಗೆ ನಮ್ಮ ಅಮ್ಮ ಕೂಡ ಇದ್ದರು, ತುಂಬಾ ಖುಷಿಯಾದರು. ಸೊ ನಾನು ಹೇಳಿದೆ ನಮ್ಮ ಅಮ್ಮಗೆ ಈ ಥರ ಡೌನಲ್ಲಿ ನಡೀತಾ ಇದೆ ಚಾನಲ್ಲು, ಸೆವೆಂಟಿ ಕೆ ರೀಚ್ ಆಗಲಿ, ಚೆನ್ನಾಗಿ ವೀಡಿಯೋಸ್ ಮಾಡ್ತೀನಿ ಅಂತೆಲ್ಲ ಹೇಳಿದೆ. ಸೊ ಇನ್ಮೇಲೆ ನಾನು ಇಂಟ್ರೆಸ್ಟ್ ತೋರಿಸಿ ವೀಡಿಯೋಸ್ ಎಲ್ಲ ಮಾಡು ಚೆನ್ನಾಗಿ ಅಂತ ಹೇಳಿದ್ರು ನಮ್ಮಮ್ಮ ಕೂಡ. ಲೈಕ್ ಆವಾಗಲೇ ನಮ್ಮ ಜೊತೆಲಿರ್ಬೇಕಾದ್ರೆ ಒಂದಿಬ್ಬರು ಮೂರು ಜನ ಕಾಲ್ ಮಾಡಿ ಕೂಡ ಕಂಗ್ರ್ಯಾಟ್ಸ್ ಹೇಳಿದ್ರಿ. So thank you so much ಎಲ್ಲರಿಗೂ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಮ್ಮಮ್ಮ ತುಂಬ ಖುಷಿ ಪಟ್ರು ಈ ಥರ ಫೋನೆಲ್ಲ ಮಾಡಿ ವಿಶ್ ಮಾಡಿದ್ದಕ್ಕೆ. ಸೊ ಓಕೆ, ಅದ್ರ ಬಗ್ಗೆ ಏನು ಮಾತಾಡೋಗಿಲ್ಲ, ಅದ್ರ ಬಗ್ಗೆ ಏನು ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಾಯಿಲ್ಲ ಅಂದ್ಕೊಳ್ಳಿ, ಅಷ್ಟು ಖುಷಿಯಾಗ್ಬಿಟ್ಟಿದ್ದೀನಿ ನಾನು. So one second, thank you. ಇವಾಗ ನಾನು ಇವತ್ತು ವೀಡಿಯೋ ಮಾಡ್ತಿರೋದೇನಪ್ಪ ಅಂತಂದರೆ, ನಾನು ವೀಡಿಯೋಸೆಲ್ಲ ಎತ್ತಿಕ್ಕಿದ್ದೀನಿ, ಓಕೆನಾ, ಅದು ಬಿಟ್ಬಿಡ್ರಿ. ಸೊ ಇವಾಗ ನನಗೊಂದು ಮೈನ್ ಡೌಟ್ ಇರೋದೇನಪ್ಪ ಅಂತಂದರೆ, ನಾನು ವೀಡಿಯೋ ಯಾವಾಗ ಅಪ್ಲೋಡ್ ಮಾಡಬೇಕು? ಬೆಳಗ್ಗೆ ಅಪ್ಲೋಡ್ ಮಾಡಬೇಕಾ, ಮಧ್ಯಾಹ್ನ ಅಪ್ಲೋಡ್ ಮಾಡಬೇಕಾ, ಅಥವಾ ಸಾಯಂಕಾಲ ಅಪ್ಲೋಡ್ ಮಾಡಬೇಕಾ? ಬೆಳಗ್ಗೆ ಅಪ್ಲೋಡ್ ಮಾಡೋಕ್ಕೆ ನನಗೆ ಕೆಲಸ ಆಗಲಿರುತ್ತೆ, ಕಾಲೇಜ್ ರೆಡಿಯಾಗಿ ಹೋಗಬೇಕು, ಮಧ್ಯಾಹ್ನ ಕಾಲೇಜಲ್ಲಿ ಇರ್ತೀನಿ. ಥಿಂಕ್ ಸಂಜೆನೇ ಬೆಟರ್ ಟೈಮ್ ಅಂತ ಅನ್ಕೊಂಡು ಅಲ್ವಾ? ಸಂಜೆಯಲ್ಲಿ ಅದೇ ಸಂಜೆ ಯಾವ ಟೈಮು, ಒಂದು ಫೋರ್ ಟು ಫೈವ್ ಅಂದ್ರೂ ಸ್ವಲ್ಪ ಕಷ್ಟ ಆಗುತ್ತೆ. ತುಂಬ ಜನ ಕಾಲೇಜ್ಗಳಿಂದ ಬರ್ತಾ ಇರ್ತಾರೆ, ಸ್ಕೂಲ್ಗಳಿಂದ ಬರ್ತಾ ಇರ್ತಾರೆ, ಅದು ಸ್ವಲ್ಪ ಕಷ್ಟನೇ. ಲೈಕ್ ನನ್ನ ಒಪಿನಿಯನ್ ಇರೋದು six thirty to seven seven ಒಳಗಡೆ, ಸೆವೆನ್ ತರ್ಟಿ ಒಳ six thirty to seven thirty ಇದ್ರೊಳಗಡೆ ವೀಡಿಯೋ ಬರಬೇಕು ಅಂದ್ಬಿಟ್ಟು ನಾನು ಅಂದ್ಕೊಂಡಿರೋದು. ನಿಮ್ಮ ಕಂಫರ್ಟಬಲ್ ಟೈಮ್ ಏನಿರುತ್ತೆ ಅದನ್ನ ದಯವಿಟ್ಟು ಕಮೆಂಟಲ್ಲಿ ಹಾಕಿ. ಎಲ್ಲರಿಗೂ ಅಷ್ಟೇ, ಯಾರ್ಯಾರು ವೀಡಿಯೋ ನೋಡ್ತಾ ಇದ್ದೀರಾ, ಜಸ್ಟ್ ವೀಡಿಯೋನ ಸ್ಕ್ರಾಲ್ ಮಾಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ನಿಮಗೆ ಕಂಫರ್ಟಬಲ್ ಆಗೋ ಟೈಮ್ ವೀಡಿಯೋ ನಾನು ಈ ಟೈಮಲ್ಲಿ ನೋಡ್ಬೋದು ಕೂತ್ಕೊಂಡು ಅನ್ನೋದು ನೀವು ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಓಕೆನಾ? ಹಾಗೆ ಎಲ್ಲರೂ ಆಲ್ಮೋಸ್ಟ್ ಯಾರ್ಯಾರು ವೀಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಲೈಕ್ ಹಾಕ್ರಿ, ನೋಡೋಣ ಎಷ್ಟು ಲೈಕ್ ಈ ವಿಡಿಯೋ ಬರುತ್ತೆ, ಎಕ್ಸ್ಪೆಕ್ಟ್ ಮಾಡಲ್ಲ. ಸೊ ನೋಡೋಣ ಈ ವಿಡಿಯೋಗೆ ಎಷ್ಟು ಲೈಕ್ ಬರುತ್ತೆ. ಅದಾದಮೇಲೆ ನೆಕ್ಸ್ಟ್ ವೀಡಿಯೋಯಿಂದ ಲೈಕ್ಗೆ ಒಂದು ಏಮ್ ಇಕ್ಕಾನ, ಆ ಏಮ್ ಕಂಪ್ಲೀಟ್ ಮಾಡಿದ್ರೆ ಒಂದು ಗಿಫ್ಟ್ ಐತೆ, ನೋಡೋಣ. ಸೊ ಇವಾಗ ಆ್ಯಸ್ ಯೂಶುವಲ್ ದಾವಡಿ ಎಲ್ಲ ಹಂಗೆ ಇದೆ, ಸ್ವಲ್ಪ ಗಲೀಜು ಜಾಸ್ತಿ ಕಾಣಿಸ್ತಾ ಇರ್ಬೋದು, ಯಾಕಂತಂದರೆ ನಿಮಗೂ ಗೊತ್ತು ನನಗೆ ಹುಷಾರಿಲ್ಲ, ಇವಾಗ ಸ್ವಲ್ಪ ಹುಷಾರಾಗೈತೆ. ಸೊ ವಾಪಸ್ ನಾನು ಕ್ಲೀನಿಂಗ್ ಮಾಡ್ಕೊಂಡು ಕುತ್ಕೊಂಡ್ರೆ ಸ್ವಲ್ಪ ಕಷ್ಟ ಆಗುತ್ತೆ ನನಗೆ, ಅದರಿಂದ ಜಾಸ್ತಿ ಕ್ಲೀನ್ ಮಾಡೋಕ್ಕೋಗಲ್ಲ ಇವತ್ತು. ನಾನು ಕಡಲೆ ನೆನೆಸಿದ್ದೀನಿ, ಅದನ್ನ ಪಟ್ಟ ಕೊಡಬೇಕು. ಸೊ ಪಟ್ಟಾಗೆ ತಿನ್ನಿಸ್ತೀನಿ, ಪಟ್ಟಾಗ ಆಲ್ರೆಡಿ ತಿನ್ಸೈತೆ ಸ್ವಲ್ಪ, ಇನ್ನೊಂದು ಸ್ವಲ್ಪ ತಿನ್ನಿಸ್ಬಿಟ್ಟು ನೀರು ಕುಡಿಬೇಕು, ನೀರು ಕುಡಿಸ್ಬೇಕು, ಆ ನೀರನ್ನ ಕುಡಿಸ್ತೀನಿ. ನೋಡಿ ಪಟ್ಟ ತುಂಬ ಚೆನ್ನಾಗಿ, ತುಂಬ ಅಂದರೆ ತುಂಬ ಚೆನ್ನಾಗಿ ದೊಡ್ಡದಾಗ್ತೈತೆ ಗೈಸ್, ಮಸ್ತಾಗಿ ದೊಡ್ಡದಾಗ್ತೈತೆ ಅಂದ್ಕೊಳ್ಳಿ. ಪುಕ್ಕಾಗ್ಲೆಲ್ಲ ಅಂದರೆ ಪಟ್ಟ ಗ್ರೋತ್ ಆಗಬೇಕಾದ್ರೆ ನಿಮ್ಗೆ ಈ ಥರ ಎಲ್ಲೂ ಗ್ಯಾಪ್ ಬರಬಾರ್ದು. ಇದು ಇದು ಕಾಮನ್ನು, ನಿಮಗೆ ತಲೆ ಮೇಲೆ ಇಲ್ಲೆಲ್ಲೂ ಗ್ಯಾಪ್ ಬರಬಾರ್ದು. ಅದೇನೋ ಬಂದೈತೆ ಅಂತ ನಾನು ನಾನು ತುಂಬ ಚೆಕ್ ಮಾಡ್ಕೊತಾ ಇರ್ತೀನಿ, ಇವಾಗಲೂ ಅದನ್ನೇ ಮಾಡ್ತಾಯಿದ್ದೀನಿ ನೋಡಿ. ಫುಲ್ಲು ಕ್ಲೀನಾಗಿ ಪಟ್ಟ ರೆಡಿ ಆಗ್ತೈತೆ ಅಂದ್ಕೊಳ್ಳಿ, ಫುಲ್ಲು ಕ್ಲೀನಾಗಿ ರೆಡಿ ಆಗ್ತೈತೆ. ಹಾಗೆ ಸೆವೆಂಟಿ ಕೆ ಸ್ಪೆಷಲ್ಲು ಇನ್ನೊಂದು ಪಟ್ಟ ಹ್ಯಾಚ್ ಔಟ್ ಕೂಡ ಆಗಿದೆ. ನಾನು ಅದನ್ನ ಜಾಸ್ತಿ ತೋರ್ಸೋಕೆ ಹೋಗಲ್ಲ, ಕಾವು ಕೊಡ್ತೈತೆ. ಇಲ್ಲೈತೆ ಒಳಗೆ, ಒಳಗೆ ಐತೆ, ತೋರ್ಸಿಶ. ಅಯ್ಯ ಇರಕ್ಕ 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 ಒಂದು ನಿಮಿಷ, ಪಟ್ಟ ನೋಡೋಗಂಟ ನಾನು. ಅಯ್ಯೋ ಏನು ಅಪ್ಪ ಬಾ ಏನು ಕಚ್ತಾವ ಗುರು. ಓಯ್ ಓಯ್ ಓಯ್, ಎದೋ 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 ಬಿಡ್ತೀನಿ ಸ್ನಾನಕ್ಕೆ. ಭಾನುವಾರ ಗಂಟ ವೆಯ್ಟ್ ಮಾಡಿ ಸ್ವಲ್ಪ, ನನಗೆ ಹುಷಾರಿಲ್ಲದೆ ಅಡ್ಮಿಟ್ ಆಗಿದ್ದೀನಿ, ಸ್ನಾನ ಮಾಡ್ತಾಯಿದ್ದೆ ಇದ್ರೊಳಗಡೆನೆ. ಸೊ ಇದು ನಿಮಗೆ ಡೇ ಟು ಪಟ್ಟ. ಡೇ ಟು ಅಲ್ಲಿ ಪಿಜನ್ ಬೇಬಿ ಈ ಥರ ಕಾಣಿಸುತ್ತೆ ಗೈಸ್. ನಿಮಗೆ ಗೊತ್ತಿಲ್ಲ ಅಂದರೆ ನೋಡ್ಕೊಂಬಿಡ್ರಿ. ಡೇ ಟೂ ಅಲ್ಲಿ ನಿಮಗೆ ಪಾರಿವಾಳದ ಮರಿ ಈ ಥರ ಕಾಣಿಸುತ್ತೆ. Welcome ಅಂದ್ಕೊಳ್ಳಿ. ಇದು ಸೆವೆಂಟಿ ಕೆಗೆ ನಮ್ಮ ದಾಡಿಗೆ welcome ಆಗಿದ್ದು. ಇದನ್ನ ತುಂಬ ಚೆನ್ನಾಗಿ ಕೇರ್ ಮಾಡಿ ಉಳಿಸ್ಕೊತೀನಿ. ಸೆವೆಂಟಿ ಕೆಗೆ ನಮ್ಮ ದಾವಡಿಗೆ ಎಂಟ್ರಿ ಆಗಿರೋದು ಈ ಅಕ್ಕಿ. ಸೆವೆಂಟಿ ಕೆ ಸ್ಪೆಷಲ್ ಗಿಫ್ಟು ನಮ್ಗೆ ಇದೊಂದು. ಸೊ ಇದನ್ನ ತುಂಬ ಚೆನ್ನಾಗಿ ಕಾಪಾಡ್ಕೊಳ್ಳೋಣ ಬನ್ನಿ. ಸೊ ಒಂದು ಅಂದರೆ ಒಂದು ಇದಿರುತ್ತೆ ಗೈಸ್, ಸೆವೆಂಟಿ ಕೆ ಟೈಮಲ್ಲಿ ಹುಟ್ಟಿದ ಅಕ್ಕಿ ಇದು ಅಂತ ನನಗೆ ನೆನಪಲ್ಲಿ ಇಕ್ಕೊಂಬೋದು. ಅಯ್ಯಯ್ಯ ಅಯ್ಯಯ್ಯ, ಏನು ಹಿಂಗೆ ಆಡ್ತಾ ಇದೆಯಾ ಇವಾಗ? ಇವಾಗ ಬರ್ತೀಯಲ್ಲ ನನ್ನ ಹತ್ರ, ಹೇಳು. ಹ್ಞೂ ಹೋಗು. ಅದೇ ಬಂತು, ಸುತ್ತಾಡ್ತು, ವಾಪಸ್ ಹೋಗ್ಬೇಕು ಅದೇ ದಾವಡಿ. ಸೊ ಇದಿಷ್ಟು ನಮ್ಮ ದಾವಡಿಲಿ ಚಿಕ್ಕ ಅಪ್ಡೇಟು. ದೊಡ್ಡ ಅಪ್ಡೇಟು ನಾಳೆ ಕಾಯ್ತೈತೆ. ಸೀರಿಯಸ್ ಆಗಿ ಖುಷಿ ಆಗ್ತೀರಾ. ನಾನು ಇವಾಗ ಫೋನಲ್ಲಿ ಮಾತಾಡಬೇಕು, ಫೋನ್ ಮಾಡ್ಬಿಟ್ಟು ಮಾತಾಡ್ಬೇಕು ಸ್ವಲ್ಪ ಅದ್ರ ಬಗ್ಗೆ. ಮಾತಾಡಿದ್ರೆ ನಿಮ್ಗೊಂದು ಒಳ್ಳೆ ಅಪ್ಡೇಟ್ ಕೊಡ್ತೀನಿ. ಈ ದಾವಡಿ ಹಿಂಗೇನು ಕಾಣಿಸ್ತೈತೆ, ಇಲ್ಲೆರಡೇ ಗೂಡು ಕಾಣಿಸ್ತೈತೆ ನಿಮಗೆ. ಇಲ್ಲೊಂದು ಗೂಡು ಬರುತ್ತೆ, ಇಲ್ಲೊಂದು ಗೂಡು ಬರುತ್ತೆ, ಇಲ್ಲೊಂದು ಗೂಡು ಬರುತ್ತೆ. ದಾವಡಿ ಫುಲ್ ಅಕ್ಕಿಗಳು ತುಂಬಿಸ್ತೀನಿ. ಅದ್ರ ಬಗ್ಗೆ ಸ್ವಲ್ಪ ಮಾತಾಡೋಕ್ಕೈತೆ, ಮಾತಾಡ್ಬಿಡ್ತೀನಿ. ಸೊ ಅದೇ ಹೇಳಿದ್ದೀನಿ ನೋಡಿ, ನಿಮ್ಮ ಮೈನ್ ಇವತ್ತು ವೀಡಿಯೋ ಮಾಡಿದ್ದಕ್ಕೆ ಕಾರಣ thank you ತಿಳಿಸ್ಬೇಕಿತ್ತು ನಿಮ್ಗೆಲ್ಲರಿಗೂ ವೀಡಿಯೋ ಮುಖಾಂತರ. ಸೊ ತಿಳಿಸಿದ್ದೀನಿ, ಅಂದರೆ ಲೈವಲ್ಲೇ ತಿಳಿಸ್ದೆ ತುಂಬ ಜನಕ್ಕೆ. ಇನ್ಮೇಲೆ ಲೈವು ಕೂಡ ಬರ್ತೀನಿ. ಲೈವ್ ಡೇಟ್ನ ನಾಳೆ ಕೇಳ್ತೀನಿ ನಿಮಗೆ, ಇವತ್ತು ಬೇಡ, ಲೈವ್ ಡೇಟ್ ನಾಳೆ ಹೇಳಿರಂತೆ. ಇವತ್ತು ನನಗೆ ಜಸ್ಟು ನಾನು ಯಾವಾಗ ವೀಡಿಯೋನ ಅಪ್ಲೋಡ್ ಮಾಡಬೇಕು ಅದನ್ನ ಕೇಳ್ತಾ ಇದ್ದೀನಿ, ಅದನ್ನ ಹೇಳ್ಬಿಡ್ರಿ. ಆಮೇಲೆ ನಿಮಗೆ ನೆಕ್ಸ್ಟದ್ದು ನಾನು ಮುಂದೆ ಮುಂದಿನ ದಿವಸಗಳಲ್ಲಿ ಕೇಳ್ತೀನಿ. ಸೊ ಆದಷ್ಟು ಬೇಗ ತುಂಬ ಅಕ್ಕಿಗಳು ತರ್ಸೋಣ. ಮುಂಚೆ ಯಾವ ಥರ ಇತ್ತು ನನ್ನ ಹತ್ರ ಗುಂಪು ಗುಂಪು ಅಕ್ಕಿಗಳು ಗೈಸ್, ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ. ನಮ್ಮ ಮಕ್ಷಿ ಕಲೆಕ್ಷನ್ನು, ತಾರಾ ಕಲೆಕ್ಷನ್ನು, ತಾಮ್ರಲ್ ಕಲೆಕ್ಷನ್ನು, ದುಬಾಸ್ ಕಲೆಕ್ಷನ್, ಸಪ್ರೇಟ್ ಸಪ್ರೇಟ್ ವೀಡಿಯೋಗಳು ಮಾಡಿದ್ದು. ಅಷ್ಟಷ್ಟು ಅಕ್ಕಿಗಳಿತ್ತು ನನ್ನ ಹತ್ರ. ಇವಾಗ ನೆನ್ಸ್ಕೊಂಡ್ರೆ ನನಗೆ ಒಂಥರ ಬೇಜಾರಾಗುತ್ತೆ. ಈ ಗೂಡಲ್ಲಿ ಫುಲ್ ಆಗೈತೆ, ಆ ಗೂಡಲ್ಲಿ ಎರಡು ರೋ ಫುಲ್ ಆಗೈತೆ, ಎರಡು ರೋ ಖಾಲಿ ಐತೆ. ಏನಿದು ಕೆ ಎಲ್ಲ ಅಕ್ಕಿಗಳು ವಾಪಸ್ ಬರುತ್ತವೆ, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಿಡ್ರಿ. ಒನ್ಸ್ ಅಗೇನ್ ಎಲ್ಲರಿಗೂ thank you so much seventy K family reach ಮಾಡಿದ್ದಕ್ಕೆ. ಇನ್ನೂ ತುಂಬ ಮುಂದೆ ಹೋಗೋಕ್ಕಿದೆ ನಾವು. ನಮ್ಮ ಗೋಲ್ ಏನಿದೆ ಅಂತ ಹೇಳಿದ್ದೀನಿ. ಆದಷ್ಟು ಬೇಗ ಏಯ್ಟಿ ಕೆನ ರೀಚ್ ಮಾಡೋಣ ಅಂತ ಕೇಳ್ಕೊತಾ ಇದ್ದೀನಿ. ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. Until then take care guys, bye.